ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹೊನ್ನೂರು ಬೀಚಹಳ್ಳಿ ಗ್ರಾಮದ ಉರುಕಾತೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ. ಯಳಂದೂರು ತಾಲೂಕಿನ ಹೊನ್ನೂರು ಬೀಚನಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ಉರುಕಾತೇಶ್ವರ ದೇವಾಲಯದಲ್ಲಿ ಮಂಗಳವಾರ ಓಂ ಶಕ್ತಿ ಮಹಿಳಾ ಮಾಲಧಾರಿಗಳಿಂದ ವಿಶೇಷ ಪೂಜೆ ಕೈಂಕರ್ಯಗಳು ನಡೆಯಿತು. ಉರುಕಾತೇಶ್ವರ ದೇವಾಲಯದಲ್ಲಿ ಉರುಕಾತೇಶ್ವರ ದೇವಿಗೆ ವಿವಿಧ ಪುಷ್ಪ ಅಲಂಕಾರಗಳು ಹಾಗೂ ತುಳಸಿ, ಗುಲಾಬಿ, ಚೆಂಡು ಹೂಗಳಿಂದ ವಿಶೇಷ ಅಲಂಕಾರವನ್ನ ಮಾಡಲಾಗಿತ್ತು. ನಂತರ ಮಂಗಳವಾರ ಬೆಳಗ್ಗೆಯಿಂದಲೇ ದೇವಸ್ಥಾನದಲ್ಲಿ ವಿಶೇಷ ಅಭಿಷೇಕವನ್ನು ನಡೆಸಲಾಯಿತು. ದೇವಸ್ಥಾನದ ಆವರಣದಲ್ಲಿ ಓಂ ಶಕ್ತಿ ಮಹಿಳಾ ಮಾಲಾಧಾರಿಗಳಿಗೆ ಹಾಗೂ ಭಕ್ತರಿಗೆ ಊರ್ಕತೇಶ್ವರಿ ದೇವಾಲಯದ ಟ್ರಸ್ಟ್ ವತಿಯಿಂದ ಬೆಳಗಿನ ಉಪಹಾರ ಪ್ರಸಾದ ವಿತರಣೆಯನ್ನ ಮಾಡಲಾಯಿತು. ಅನ್ನ ಸಂತರ್ಪಣೆ ಕೂಡ ನಡೆಸಲಾಯಿತು. ಈ ದೇವತಾ ಕಾರ್ಯದಲ್ಲಿ ಉರುಕಾತೇಶ್ವರ ದೇವಾಲಯದ ಟ್ರಸ್ಟ್ ಅಧ್ಯಕ್ಷ ಸಿದ್ದಪ್ಪ ಸ್ವಾಮಿ, ಟ್ರಸ್ಟ್ನ ಪದಾಧಿಕಾರಿಗಳಾದ H R Nagaraju, H M Guruprasad, Siddashetty, Gurulingaiah, Mahadevaswamy ಹಾಗೂ ಹೊನ್ನೂರು ಬೀಚಹಳ್ಳಿ ಗ್ರಾಮದ ಎಲ್ಲಾ ಕೋಮಿನ ಯಜಮಾನರು, ಮುಖಂಡರು, ಓಂ ಶಕ್ತಿ ಮಾಲಧಾರಿ ಮಹಿಳೆಯರು, ಭಕ್ತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy, Honnur, news twenty six Kannada, Chamarajanagar.
ಸಾಕಾಗದ ಇಲ್ಲಿ ಸಖತ್ತಾಗಿ ಹೊಡೆದಾಕ್ಬಿಟ್ಟಿದೆ ಒಬ್ರು. ಅದೇ ಯಾರ್ದವು ಹತ್ತರು ಹುಟ್ಟಿರೋದು ಇನ್ನು ಅದ್ರಿಂದ ಕೇಳಾಕ ಅದು ಇವ್ರಿಗಿದ್ದು ದಿನೇಶ್ ನಿಂಗೇನ.
ಸಚಿನ್, ಒಂದ್ ಸ್ವಲ್ಪ ಸೈಡ್ ಬಿಡ್ಸು. ಸಚಿನ್, ಒಂದ್ ಸ್ವಲ್ಪ ಸೈಡ್.
ಅಗಲ ಮಾಡಮ್ ಅಂದ್ರೆ ಅವ್ರ ಅಗಲ ನಿಂತ್ಕೊಳ್ಳಿ ಸ್ವಲ್ಪ ಸ್ವಲ್ಪ ದಾರಿನಿ ಅಂತ ಬುಟ್ಟಿ.
ಓ, ಇವರು
ಅಗಲ ನಿಂತ್ಕೊಳ್ಳಿ ಬುದ್ಧಿ.
ಒಂದ್ ಸ್ವಲ್ಪ ನಿಂತ್ಕೊಳ್ಳಿ, ಕೊಡ್ತಾರ.
ಪಾಪ ಪಾಪ.
ಹೋಗಿ ನಿಂತ್ಕೊಳ್ಳಿ ಅಟ್ಕನ, ನಿಂತ್ಕೊಳ್ಳಿ ಎಲ್ಲರೂ. ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.